ನಮಸ್ಕಾರ ಸ್ನೇಹಿತರೆ, ಇದು ಭಾರತವು ಈಗ 6G ಯುಗವನ್ನು ಪ್ರವೇಶಿಸಿದೆ. ಇತ್ತೀಚೆಗಷ್ಟೇ ಕರ್ನಾಟಕದ ರಾಮನಗರ ಜಿಲ್ಲೆಯಲ್ಲಿ ಭಾರತದಲ್ಲಿ ಮೊದಲ 6G ತಾಂತ್ರಿಕ ಪ್ರಯೋಗ ಯಶಸ್ವಿಯಾಗಿ ನಡೆಸಲಾಗಿದೆ. ಇದು ಮೇಕ್ ಇನ್ ಇಂಡಿಯಾ ಯೋಜನೆಯ ಭಾಗವಾಗಿ ಈ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲಾಗಿದೆ. ಹಾಗೆ ಈ 6G ಅಂತ ಅಂದರೆ ಏನು? ಈ 6G ಅಂತ ಅಂದರೆ ಆರನೇ ತಲೆಮಾರಿಗೆ ಸೇರಿದ ಜಾಲ ತಂತ್ರಜ್ಞಾನ. ಇದು 5Gಗಿಂತ ಸುಮಾರು 100 ಪಟ್ಟು ವೇಗವಿದೆ. ಇದರ ಉಪಯೋಗ ನೋಡ್ತಾ ಹೋಗೋದಾದರೆ, ಇದು ಅಲ್ಟ್ರಾ ಫಾಸ್ಟ್ ಇಂಟರ್ನೆಟ್, ಆಟೋಮೇಟೆಡ್ ಕಾರ್ಗಳು, ಎಐ, ರೋಬೋಟಿಕ್ಸ್, ಮೆಟಾವರ್ಸ್ ಇವುಗಳು ಇದರ ಉಪಯೋಗ. ಈ ಪ್ರಯೋಗವನ್ನು ರಾಮನಗರದಲ್ಲಿ ಭಾರತ ಸರ್ಕಾರ, ಬಿಎಸ್ಎನ್ಎಲ್ ಹಾಗೂ ಖಾಸಗಿ ತಂತ್ರಜ್ಞಾನ ಸಂಸ್ಥೆಗಳ ಸಹಯೋಗದಿಂದ ನಡೆಸಲಾಗಿದೆ. ಹಾಗೆ ಈ ಪ್ರಯೋಗದ ವಿಶೇಷತೆ ನೋಡ್ತಾ ಹೋಗೋದಾದರೆ, ಇದು 100 Gbps+ ವೇಗದ ಇಂಟರ್ನೆಟ್ ಹೊಂದಿದೆ, ಶೂನ್ಯ ವಿಳಂಬ ಸಂಪರ್ಕವನ್ನು ಹೊಂದಿದೆ. ಹಾಗೆ ಇದು ದುರ್ಬಲ ಪ್ರದೇಶಗಳಿಗೂ ಸಂಪೂರ್ಣ ಸಂಪರ್ಕ ಬೆಳೆಸುತ್ತದೆ ಮತ್ತು ಇದು ಸೈನಿಕರಿಗಾಗಿ ಹೈಟೆಕ್ ಕಮ್ಯುನಿಕೇಷನ್ ಇದರಿಂದ ಸಾಧ್ಯವಾಗ್ತಾ ಹೋಗುತ್ತೆ. ಮತ್ತು ಭಾರತದಲ್ಲಿ 6G ತರಂಗ ಹರಡಿದ ನಂತರ ನಮ್ಮ ಜೀವನ ಹೇಗಿರ್ಬೋದು ಅಂತ ಅಂದರೆ, smart cities, remote surgery, AI, robotics, rural internet boost ಹೀಗೆ ಬದಲಾಗಬಹುದು ಅನಿಸುತ್ತೆ. ಈ ವಿಜಯದಿಂದ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಭಾರತ ಹೆಮ್ಮೆ ಪಡುವಂತಹ ವಿಷಯವಾಗಿದೆ. ಈ ನಮ್ಮ ಕರ್ನಾಟಕ ಜಿಲ್ಲೆಯ ರಾಮನಗರ ಭವಿಷ್ಯದ ತಂತ್ರಜ್ಞಾನದ ಕೇಂದ್ರವಾಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.